ನಾವು ಸಾಮಾನ್ಯವಾಗಿ ಏನು ನೋಡಿದ್ದೀವಿ, ಇವನ್ ನಾವು ಕಾಶಿ ಯಾತ್ರೆದು ಎಲ್ಲ ವಿಡಿಯೋಗಳೆಲ್ಲ ಮಾಡಿ ತೋರಿಸಿದಾಗ ಒಂದೊಂದು ದೇವರಿಗೆ ಸಪ್ರೇಟ್ ಆದಂಥ ಗರ್ಭಗುಡಿಗಳಿರುತ್ತೆ. ಇಲ್ಲಿ ಮೂರು ಶಕ್ತಿಗಳು ಒಂದೇ ಗರ್ಭಗುಡಿಯಲ್ಲಿ ಕೂತು ಒಂದೇ ಆದ ಶಕ್ತಿ. ಅಂದರೆ ಆ ಶಕ್ತಿ ಎಷ್ಟಿದೆ ಅಂದರೆ, ನೀವು ಆ ದೇವಸ್ಥಾನದ ಒಳಗಡೆ ಕಾಲಿಟ್ಟಿದ ತಕ್ಷಣವೇ ನಿಮ್ಮ ಎಲ್ಲ ಒಂದು ಏನಂದ್ರೆ ಏನಂತಾರೆ ಮನಸ್ಸಿನ ವೇದನೆಗಳಿರ್ಬೋದು ಅಥವಾ ಮನಸ್ಸಿನ ಖುಷಿನೇ ಆಗಿರ್ಬೋದು, ಅದನ್ನೆಲ್ಲ ಮರೆತು ಆ ದೇವಿಯಲ್ಲಿ ಶರಣಾಗುವಂಥ ಒಂದು ಭಕ್ತಿ ಭಾವ ಮೂಡುವಂಥ ಒಂದು ಪ್ರತಿಷ್ಠಿತವಾದ ಜಾಗ, ಭಕ್ತಿಪೂರ್ವಕವಾದ ಜಾಗ. ಈ ಜಾಗದ ಬಗ್ಗೆ ಇನ್ನೂ ಹಲವಾರು ಮಾತುಗಳನ್ನು ನಾವು ಮಾತಾಡೋಣ. ನಮ್ಮ ಭಕ್ತಾದಿಗಳೇ ಮಾತಾಡ್ತಾರೆ ಇದ್ರ ಬಗ್ಗೆ. ಏನು ಹೇಳ್ತಾಳೆ ತಿಳ್ಕೊಳ್ಳೋಣ ಬನ್ನಿ ವೀಕ್ಷಕರೇ.
ಇತ್ತು. ಇನ್ನು ನಮ್ಮ ಕಾಲಘಟ್ಟದಲ್ಲಿ ನಾವು ಗಮನಿಸಿದಾಗೆ ಮಣ್ಣಿನ ದೇವಾಲಯ ಇದ್ದಿದ್ದಂತೂ ನಿಜ. ಅದನ್ನು ಜೀರ್ಣೋದ್ಧಾರ ಮಾಡಿ ಬಾಲಗಂಗಾಧರನಾಥ್ ಬಾಲಗಂಗಾಧರ ಸ್ವಾಮೀಜಿಯವರು ಇದ್ದಾಗ ಒಂದು ಬಾರಿ ಜೀರ್ಣೋದ್ಧಾರ ಮಾಡಿದ್ರು. ಆನಂತರವೂ ಸಹ ಅದು ಶಿಥಿಲಗೊಂಡು ಹಬ್ಬ ಹರಿದಿನ ಅಷ್ಟೇ ನಡೀತಾ ಇತ್ತು. ಆದರೆ ದೇವಿ ಎಷ್ಟು ಪವರ್ಫುಲ್ಲು, ದೇವಿ ಯಾವ ರೀತಿ ಪವಾಡ ಶಕ್ತಿವಂತೆ ಅನ್ನೋದಕ್ಕೆ ಉದಾಹರಣೆಗಳು ಅನೇಕ ಪವಾಡಗಳು ಇಲ್ಲಿ ನಡೆದಿರ್ತಕ್ಕಂಥದ್ದು ನಾವು ನೋಡಿದ್ದೇವೆ. ಆ ಮಣ್ಣಿನ ಕಟ್ಟಡವನ್ನು ಊರಿನವರೆಲ್ಲ ಸೇರಿ ಒಗ್ಗಟ್ಟಿನಲ್ಲಿ, ಆ ಊರಿನವರಷ್ಟೇ ಅಲ್ಲ, ಗ್ರಾಮಸ್ಥರುಗಳು ಜೊತೆಗೆ ಭಕ್ತಾದಿಗಳು ಮತ್ತು ಕುಲದವರು ಸಹ. ಇದು ಹೊನ್ನಾದೇವಿ ದೇವಾಲಯ ಕೇವಲ ದೊಡ್ಡಮದ್ರೆಗೆ ಮಾತ್ರ ಮೀಸಲಾಗಿರಲಿಲ್ಲ. ಸುತ್ತ ಏಳು ಮತ್ತು ದೂರದಲ್ಲಿರ್ತಕ್ಕಂಥ ಕುಲದವರು ಹೊಸಕ್ಕಿಪಾಳ್ಯ, ಅಜ್ಜನಪಾಳ್ಯ, Doddamadhure, ಚಿಕ್ಕಮದುರೆ, ಮದುರೆಪಾಳ್ಯ, ಹೀಗೆ ಅನೇಕ ಇನ್ನೂ ಅನೇಕ ಊರುಗಳಲ್ಲಿ ಈ ಕುಲದವರು, ದೇವಿ ಕುಲದವರು ಮೈಸೂರು, ಭದ್ರಾವತಿ, ಶಿವಮೊಗ್ಗ ಅಲ್ಲೆಲ್ಲರೂ ಸಹ ನೆಲೆಸಿದ್ದಾರೆ. ವರ್ಷಕ್ಕೊಮ್ಮೆ ಹಬ್ಬಕ್ಕೆ ಅಂತ ಬಂದು ದೇವಿ ಪೂಜೆಯನ್ನು ಮಾಡ್ಕೊಂಡು ಹೋಗ್ತಾ ಇದ್ರು. ಆದರೆ ವಿಶೇಷವಾಗಿ ಈ ದೇವ ಈ ಐತಿಹಾಸಿಕ ದೇವಾಲಯ ಒಂದು ಇತಿಹಾಸ ಬರಿಬೇಕು ಅನ್ನೋ ಸೃಷ್ಟಿಯಲ್ಲಿ ನಾವೆಲ್ಲರೂ ಒಂದು ದೃಷ್ಟಿಯಿಂದ ಎಲ್ಲ ಒಗ್ಗಟ್ಟಾಗಿ ಮಾಡಿ ಕಲ್ಲಿನ ದೇವಾಲಯವನ್ನು ನಿರ್ಮಾಣ ಮಾಡಲಾಯಿತು. ಅದಕ್ಕೆ ಆ ಹಿಂದಿನ ಜನಪದರು ತ್ರಿಪದಿಗಳಲ್ಲಿ ಹೇಳ್ತಾರೆ, ಕಲ್ಲಿನ ಗುಡಿಯೋಳೆ ಮಲ್ಲಿಗೆ ಮುಡಿಯೋಳೆ, ಊರ್ಬಿಟ್ಟು ಹೊರಗೆ ಇರುವೋಳೆ, ಊರ್ಬಿಟ್ಟು ಹೊರಗೆ ಇರುವೋಳೆ ಹೊನ್ನಮ್ಮ ನೀರಿಗೆ ಬಂದೇವು ನೆರಳಾಗೆ ಅನ್ನೋ ಜನಪದ ತ್ರಿಪದಿಗಳನ್ನು ನಮ್ಮ ಹಿರಿಕರು ಮುತ್ತಾತ ಮುತ್ತಾತರು ಹಾಡುಗಳಲ್ಲಿ, ಕಗ್ಗದ ಪದಗಳಲ್ಲಿ, ರಂಗದ ಪದಗಳಲ್ಲಿ ಹೇಳ್ತಾ ಇದ್ರು. ಅದೇ ರೀತಿ ಎಲ್ಲ ಭಕ್ತಾದಿಗಳ ಒಂದು ಆರೈಕೆಯಂತೆ ಕಲ್ಲಿನ ಗುಡಿ ನಿರ್ಮಾಣ ಆಯಿತು. ಈ ಗುಡಿ ನಿರ್ಮಾಣನೇ ಒಂದು ಇತಿಹಾಸ. ಯಾಕೆಂದರೆ ಇಷ್ಟು ದಿನಗಳಲ್ಲಿ ನಾವು ನೋಡಿದ್ದೀವಿ ಸಾಕಷ್ಟು ಕಡೆ ಒಂದು ಕಲ್ಲಿನ ಗುಡಿ ಒಂದು ವರ್ಷದಲ್ಲಿ ಸಂಪೂರ್ಣವಾಗಿ ಪೂರ್ಣಗೊಳ್ಳುತ್ತೆ ಅಂದರೆ ಅದು ಸಾಧ್ಯ ಆಗ್ತಿರ್ಲಿಲ್ಲ. ಆದರೆ ನಮ್ಮೂರಿನ ದೇವಿ ಕೃಪೆ ಅಪಾರವಾಗಿತ್ತು ಮತ್ತು ಅದೊಂದು ಪವಾಡನೆ, ಗುಡಿ ನಿರ್ಮಾಣವಾಗಿದ್ದೇ ಒಂದು ಪವಾಡ. ಇಲ್ಲಿ ಗ್ರಾಮಸ್ಥರು, ಭಕ್ತಾದಿಗಳು, ಕುಲದವರು ಅಷ್ಟೇ ಸಹ ತಮ್ಮ ಸಹಾಯವನ್ನು ಮಾಡಲಿಲ್ಲ. ನಮ್ಮ ರಸ್ತೆ ಸಂಗ್ರಹದಲ್ಲಿ ನಮ್ಮ ತಾಯಿ ಹಟ್ಟಿಲಕ್ಕಿ, ಆಗಲೇ ಈ ಕಾರ್ಯಕ್ರಮದ ನಿರೂಪಕರು ಹೇಳ್ತಾ ಇದ್ರು, ಏನು JaladhigereAmma, ಹಟ್ಟಿಲಕ್ಕಮ್ಮ ಮಧ್ಯಭಾಗದಲ್ಲಿ ಅವರ ಸಹೋದರಿ ತಾಯಿ ಹೊನ್ನಮ್ಮ ನಿಂತಿದ್ದಾರೆ. ಅದು ವಿಶೇಷವಾಗಿ ಇಲ್ಲಿ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾ ಸರಸ್ವತಿ ಮೂರೂ ದೇವಗಳ ವಿಗ್ರಹವನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿರ್ತು. ನಿಜವಾಗ್ಲೂ ಇದು ಶಕ್ತಿಪೀಠವಾಗಿದೆ. ಈ ಶಕ್ತಿಪೀಠಕ್ಕೆ ಒಂದು ಮಹಾಶಕ್ತಿ ಇದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಇನ್ನು ಗುಡಿ ವಿಚಾರದಲ್ಲಿ ಹೇಳಿದಾಗ ನಮಗೆ ಆ ಗುಡಿ ಆರಂಭ ಆದಾಗಿಂದನೂ ಯಾವುದೇ ಅಪಶಕನಗಳು ಬಾರದೆ ಸು ಸುಗಮವಾಗಿ ಸಾಗ್ತಾ ಇತ್ತು. ಹಿಂದಿನ ಕಟ್ಟಡದಲ್ಲಿ ಮಣ್ಣಿನ ಗುಡಿಯಲ್ಲಿ ಕಲ್ಲು ಭಾಗ ಪಿಲ್ಲರ್ಗಳಲ್ಲಿ ಒಂದು ಹಲ್ಲಿ, ಹಲ್ಲಿ ಅಂದರೆ ನಮಗೆಲ್ರಿಗೂ ಸಹ ಗೊತ್ತಿದೆ, ಅದು ಮೇಲ್ ಬಿದ್ದರೆ, ಕೈ ಮೇಲೆ ಬಿದ್ದರೆ, ಕಾಲು ಮೇಲೆ ಬಿದ್ದರೆ, ತಲೆ ಮೇಲೆ ಬಿದ್ದರೆ ಅದು ದೋಷ ಇರುತ್ತೆ ಅಂತೇಳಿ. ದೋಷ ಪರಿಹಾರವನ್ನು ನಾವು ಈಗ ಸೃಷ್ಟಿ ಮಾಡಿಲ್ಲ, ಆ ಹಿಂದಿನ ಕಟ್ಟಡದಲ್ಲೂ ಸಹ ಅದಿತ್ತು. ಆ ಹಲ್ಲಿ ಪರಿಹಾರ ಅಂದರೆ ನಾವು ನೋಡಿದ್ದೀವಿ ತಮಿಳುನಾಡಿನ ಕುಂಭಕೋಣಂ ಹತ್ರ ಕಾಂಚೀಪುರಂ ಅದು ಪ್ರಸಿದ್ಧವಾದಂಥ ಸ್ಥಳ. ಆ ಕಂಚಿ ಕಾಮಾಕ್ಷಿಯ ಸ್ವರೂಪಿಣಿಯೇ ಈ ಪಾರ್ವತೀದೇವಿ, ಹೊನ್ನಾದೇವಿ, ಸ್ವರ್ಣಾಂಬಿಕೆ, ಮಧುರಾಂಬಿಕೆ. ಆ ಆ ಒಂದು ದೇವಾಲಯಕ್ಕೆ ನಾವು ದೂರ ಹೋಗಿ ಹಲ್ಲಿ ಪರಿಹಾರ, ಹಲ್ಲಿ ಬಿದ್ದ ಪರಿಹಾರಕ್ಕೆ, ದೋಷ ಪರಿಹಾರಕ್ಕೆ ಹೋಗ್ತೀವೋ ಅದೇ ರೀತಿಯಾಗಿ ಈ ಹೊಸ ಕಟ್ಟಡದಲ್ಲೂ ಸಹ ಹಿಂದಿನ ಕಾಲ ಹಿಂದಿನ ಕಟ್ಟಡದಲ್ಲಿ ಯಾವ ರೀತಿ ಇತ್ತೋ ಅದನ್ನು ಉಳಿಸ್ಕೊಂಡು ಹೋಗಬೇಕು ಅನ್ನೋ ಮಾದರಿಯಲ್ಲಿ ಇಲ್ಲೂ ಸಹ ಒಂದು ಹಲ್ಲಿ ಇದೆ. ಅನಂತರದಲ್ಲಿ ನಿಮಗೆ ತೋರಿಸಲಾಗುತ್ತೆ. ಆ ಹಲ್ಲಿಯನ್ನು ಆ ದೋಷ ಇರ್ತಕ್ಕಂಥವ್ರು ಅದನ್ನು ನೋಡಿದ್ರೆ ಪರಿಹಾರ ಆಗುತ್ತೆ ಅನ್ನೋ ವಾಡಿಕೆ ಇವತ್ತಿಂದಲ್ಲ, ಹಿಂದಿನಿಂದ ಬಂದಂಥದ್ದು. ಅನೇ ಈ ದೇವಾಲಯ ಪ್ರತಿಷ್ಠಾಪನೆ ಆದಾಗ ಕಾಲಘಟ್ಟದಿಂದಲೂ ಸಹ ನಮಗೆ ಹಾವು ಅಂದರೆ ಸರ್ಪದೇವತೆ ಇದು. ಯಾಕೆಂದರೆ ಹುತ್ತ ಇತ್ತು, ಆ ಹುತ್ತದ ಭಾಗದಲ್ಲೇ ನಾಗದೇವತೆಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಆ ಹುತ್ತ ಇತ್ತು. ನೀವು ಈಗ ಸಹ ನೋಡ್ತೀವಿ, ನೆತ್ತಿಯ ಮೇಲೆ ನಾಗರ ಜಡೆಯನ್ನು ಹೊಂದಿರ್ತಕ್ಕಂಥ ಮಹಾತಾಯಿ ಹೊನ್ನಮ್ಮ. ಆ ಹಾವಿನ ಸಂಕೇತ ನಾಗದೇವತೆ ಸ್ವರೂಪಿಣಿ ನಮ್ಮ ಹೊನ್ನಮ್ಮಗೆ ಆ ಹುತ್ತದ ಭಾಗದಲ್ಲಿ ನಾಗದೇವತೆ ಇದೆ. ಆರಂಭದಿಂದಲೂ ಸಹ ಯಾವಾಗ ಲೋಕಾರ್ಪಣೆ ಆಯಿತು ನಮ್ಮ ದೇವಸ್ಥಾನ, ಡಾಕ್ಟರ್ ಶ್ರೀ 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 ನಿರ್ಮಲಾನಂದ ಮಹಾಸ್ವಾಮೀಜಿಗಳ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ಇದು ಲೋಕಾರ್ಪಣೆ ಆದಾಗ್ಲಿಂದಲೂ ಸಹ ನಲವತ್ತೆಂಟು ದಿನಗಳ ಕಾಲ ಮಂಡಲ ಪೂಜೆ ಆಯಿತು. ಆ ಮಂಡಲ ಪೂಜೆ ಸಮಯದಲ್ಲಿ ಆ ನಾಗಸ್ವರೂಪಿಣಿ ನಾಗದೇವತೆ ಬಂದು ಇಡೀ ದೇವಾಲಯದ ವೀಕ್ಷಣೆಯನ್ನು ಮಾಡಿದ್ದು ನಾವೆಲ್ಲ ಕಣ್ಣಾರೆ ನೋಡಿದ್ದೀವಿ. ಆ ವಿಡಿಯೋ ಸಹ ನಮ್ಮ ಹತ್ರ ಇದೆ. ಜೊತೆಗೆ ಈ ಆರಂಭದ ಕಾಲಘಟ್ಟದಿಂದಲೂ ನಟರಾಜ್ ಶರ್ಮಾ ಅಂತ ಪ್ರಸಿದ್ಧ ಪಂಡಿತರು, ಪುರೋಹಿತರು ಈ ಒಂದು ಪೌರೋಹಿತ್ಯವನ್ನು ವಹಿಸ್ಕೊಂಡಿದ್ರು. ಅವ್ರು ಹೇಳಿದ್ರು, ದೇವಸ್ಥಾನ ಲೋಕಾರ್ಪಣೆ ಆದಂಥ ಕಾಲದಲ್ಲಿ ತಾಯಿ ಬಾಲ್ಯಾವಸ್ಥೆಯಲ್ಲಿರ್ತಾಳೆ, ಹಾಗಾಗಿ ಶಕ್ತಿ ಅಷ್ಟು ಪ್ರಕಾಶಮಾನವಾಗಿರೋದಿಲ್ಲ. ನಲವತ್ತೆಂಟು ದಿನದ ನಂತರ ತಾಯಿಗೆ ಮಹಾಶಕ್ತಿ ಬರುತ್ತೆ, ಆಗ ನಿಜವಾದ ಶಕ್ತಿ ನಿಮಗೆ ಅರ್ಥ ಆಗುತ್ತೆ ಅಂತ ಹೇಳಿದರು. ಅದೇ ಮಾದರಿಯಲ್ಲಿ ನಲವತ್ತೆಂಟನೇ ದಿನದ ಹಿಂದಿನ ದಿನವೂ ಸಹ ಆ ಬಾಲ್ಯಾವಸ್ಥೆಯ ಸರ್ಪ ಸಹ ಇಡೀ ದೇವಾಲಯದ ಬಳಿ ಹರಿದಂಥದ್ದು. ಭಕ್ತಾದಿಗಳೆಲ್ಲರೂ.